ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಕೃಷಿ ಇಲಾಖೆ ವತಿಯಿಂದ ನಿನ್ನೆ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಬಬ್ಬೂರು ಫಾರಂನಲ್ಲಿ ಕೃಷಿಕರಿಗೆ ಸಾವಯವ ಕೃಷಿ ಕುರಿತು ಒಂದು ದಿನದ ತರಬೇತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ತುಮಕೂರಿನ ನಿವೃತ್ತ ಕೃಷಿ ಅಧಿಕಾರಿ ಎಸ್ ರಾಜಶೇಖರಯ್ಯ, ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದ ಸಹಾಯಕ ಕೃಷಿ ನಿರ್ದೇಶಕ ಆರ್ ರಜನಿಕಾಂತ್, ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕ ಶಿವಶಂಕರ್ ಸೇರಿದಂತೆ ಜಿಲ್ಲೆಯ ನಾನಾ ಭಾಗಗಳ ಪ್ರಗತಿಪರ ರೈತರು ಪಾಲ್ಗೊಂಡಿದ್ದರು. ಸಾವಯವ ಕೃಷಿಯ ಅವಶ್ಯಕತೆ, ವಿವಿಧ ಸಾವಯವ ಪದ್ಧತಿಗಳು ಹಾಗೂ ಸಾವಯವ ಕೃಷಿಗೆ ಪೂರಕವಾದ ಜೀವಾಮೃತ, ಬೀಜಾಮೃತ, ಘನ ಜೀವಾಮೃತ ಮತ್ತು ವಿವಿಧ ಸಸ್ಯಜನ್ಯ ಕೀಟನಾಶಕಗಳ ತಯಾರಿಕೆ ಕುರಿತು ಪ್ರಾತ್ಯಕ್ಷಿಕೆ ಮೂಲಕ ವಿಷಯ ಮಂಡನೆ ಮಾಡಲಾಯಿತು.
ವರ್ಷದಲ್ಲಿ ನಾಲ್ಕು ಸರಿ ಅಥವಾ ಮೂರು ತಿಂಗಳಿಗೆ ಒಂದ್ಸರಿ ಜೀವಾಮೃತವನ್ನ.
ಅಲ್ಲದೆ ಅನೇಕ ಸಾಧಕರ ಕೃಷಿ ತೋಟಗಳಿಗೆ ಕರ್ಕೊಂಡು ಪ್ರವಾಸ ಕರ್ಕೊಂಡು ಕರ್ಕೊಂಡು ಹೋಗೋದ್ರ ಮುಖಾಂತರ ಪ್ರಾತ್ಯಕ್ಷಿಕೆಯ ರೂಪದಲ್ಲೂ ಕೂಡ ತೋರಿಸುವಂತಹ ಕೆಲಸನೂ ಕೂಡ ನಡೀತಾ ಇದೆ.
ದೂರದರ್ಶನದೊಂದಿಗೆ ಪ್ರಗತಿಪರ ಕೃಷಿಕ ಪಿಲ್ಲಹಳ್ಳಿ ಚಿತ್ರಲಿಂಗಪ್ಪ, ರಾಸಾಯನಿಕ ಗೊಬ್ಬರ ಬಳಕೆ ನಿಲ್ಲಿಸಿ ಮಣ್ಣಿನ ಸಾರ ವರ್ಧಿಸುವ ಸಾವಯವ ಕೃಷಿಗೆ ಹೆಚ್ಚು ಒತ್ತು ನೀಡಬೇಕು ಎಂದರು.
ಈ ತರಬೇತಿ ಕಾರ್ಯಕ್ರಮಗಳು ಆಯೋಜನೆ ಮಾಡ್ತಿರೋದ್ರಿಂದ ಇದರ ಸಾಕಷ್ಟು ಲಾಭವನ್ನ ರೈತರು ಸದುಪಯೋಗ ಪಡಿಸ್ಕೊಂಡು ಅದರ ಅದರ ಅನುಭವವನ್ನು ತಗೊಂಡು ಅವರು ಕೂಡ ಲಾಭಾಂಶದ ಕಡೆ ಮತ್ತು ಹೆಚ್ಚು ಕೃಷಿ ಮಾಡೋದ್ರ ಕಡೆಗೆ ಒಲವನ್ನು ತೋರಿಸಿದ್ದಾರೆ, ಆಸಕ್ತಿಯನ್ನು ತೋರಿಸಿದ್ದಾರೆ.
ಪ್ರಗತಿಪರ ಕೃಷಿಕರಾದ ನಿತ್ಯಶ್ರೀ, ಪರಿಸರ ಸಮತೋಲನ ಕಾಪಾಡಲು ಸಾವಯವ ಕೃಷಿಯೇ ಪರಿಹಾರವಾಗಿದೆ ಎಂದು ತಿಳಿಸಿದರು.
ಎರಡಡಿ ಕಿತ್ತು ನಾಲ್ಕು ಅಡಿ ಒಳಗಡೆ ಉಳಿಸ್ಬಿಟ್ಟು ಹಸಿರೆಲೆ ಗೊಬ್ಬರ ಎಲ್ಲ ತುಂಬಿಸಿ ತಿರ್ಗಾ ಮುಚ್ಚಿದ್ದೀವಿ. ಅದಾದ್ಮೇಲೆ ಕಾವೇರಿ ನೀರು ನಮಗೆ ಸಿಗುತ್ತೆ, ಮಾರಿಕಣಿವೆ ನೀರು. ಆ ಮಾರಿಕಣಿವೆ ನೀರು ಬಂದಾದ್ಮೇಲೆ ನಮಗೆ ಅದು ಪೊಟಾಸು ಏನು ಗೊಬ್ಬರ, ಹಸಿರೆಲೆ ಗೊಬ್ಬರ ಏನಿರುದೆಯೋ ಅದೆಲ್ಲ ನಮಗೆ ಸಿಗುತ್ತೆ. ಮತ್ತೆ ಇಲ್ಲಿಗೆ ಬಂದಾಗಿಂದ ನಾವು ತರಬೇತಿ ಚೆನ್ನಾಗಿ ಕಲ್ತಿದ್ವಿ.
ಕೃಷಿಕ ತಿಪ್ಪೇಸ್ವಾಮಿ, ತಮ್ಮ ತೋಟದಲ್ಲಿ ಸಾವಯವ ಕೃಷಿ ಪದ್ಧತಿ ಅಳವಡಿಸಿಕೊಂಡಿದ್ದೇವೆ.
ನಮ್ಮ ತೋಟದಲ್ಲಿ
ಇದರಿಂದ ಭೂಮಿಯ ಆರೋಗ್ಯ ಸುಧಾರಣೆಯಾಗಿದ್ದು ಉತ್ತಮ ಬೆಳೆಗಳನ್ನು ಬೆಳೆಯಲು ಸಾಧ್ಯವಾಗಿದೆ ಎಂದು ಹೇಳಿದರು.
ಬಾಳೆ, ಏಲಕ್ಕಿ ಏಲಕ್ಕಿ ಹಾಕಿಲ್ಲ ಹಾಕ್ಬೇಕಂತ ಇದ್ದೀವಿ. ಕಾಳುಮೆಣಸು, ಜಾಯಿಕಾಯಿ, ಕಾಫಿ, ಬೆಣ್ಣೆಹಣ್ಣು, ಹಲಸು, ಪಪ್ಪಾಯಿ ಇತ್ಯಾದಿ ಬಹು ಬೆಳೆಗಳನ್ನು ನಾನು ನನ್ನ ತೋಟದಲ್ಲಿ ಅಳವಡಿಸ್ಕೊಂಡಿದ್ದೇನೆ.
ಲೆಕ್ಚರರ್ ಆಗಿ ಪಾಠ
ಉಪನ್ಯಾಸಕಿ ಮಂಜುಳಾ, ಪ್ರಸ್ತುತ ದಿನಗಳಲ್ಲಿ ಸಾವಯವ ಕೃಷಿ ಸುಸ್ಥಿರ ಕೃಷಿಯಾಗಿ ಮಾರ್ಪಾಡಾಗಿ ಮಹತ್ವದ ಸ್ಥಾನ ಪಡೆದಿದೆ. ಈ ನಿಟ್ಟಿನಲ್ಲಿ ರೈತರು ಸಮರ್ಪಣಾ ಮನೋಭಾವದಿಂದ ಸಾವಯವ ಕೃಷಿ ಮಾದರಿ ಅನುಸರಿಸಬೇಕು ಎಂದರು.
ಆರೋಗ್ಯ ಆಗಿರ್ಬೋದು, ನಮ್ಮ ಅತ್ತೆಯ ಆರೋಗ್ಯ ಆಗಿರ್ಬೋದು, ತುಂಬಾ ದಿನ ದಿನಕ್ಕೂ ಸೊ ಕ್ಷೀಣಿಸ್ತಾ ಹೋಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ನಾವು ಬೆಳಿತಿರೋಂಥ ಬೆಳೆಗಳ ಒಂದು ಕಾರಣದಿಂದ ಅಂತ ನನಗೆ ತಿಳಿದಾಗ ನಮ್ಮ ಮನೆ ಬೇಕಾಗಿರೋಂಥ ವಸ್ತುಗಳನ್ನ ನಾವೇ ಬೆಳೆಯೋದ್ರಿಂದ ಸೊ ನಮ್ಮ ಒಂದು ಕುಟುಂಬದ ಆರೋಗ್ಯನ ಕಾಪಾಡ್ಕೋಬಹುದು.